M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಭಾರತೀಯ ಸೇನೆ ಪ್ರತೀಕಾರದ ಯುದ್ಧ ಶುರು ಮಾಡಿದೆ. ಆದಿಲ್ ಥೋಕರ್ ಮತ್ತು ಆಸಿಫ್ ಶೇಖ್ ಇಬ್ಬರು ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರರು. ಅನಂತ್ನಾಗ್ ಮತ್ತು ಅವಂತಿಪೋರಾದಲ್ಲಿ ಈ ರಾಕ್ಷಸರ ಮನೆಯಿತ್ತು. ಇದೇ ಮನೆ ಧ್ವಂಸವಾಗಿದೆ. ಅನಂತ್ನಾಗ್ ಜಿಲ್ಲೆಯ ಪೊಲೀಸರು ಮನೆ ಶೋಧಿಸುತ್ತಿದ್ದಾಗ ಮನೆಯಲ್ಲಿ ಇರಿಸಿದ್ದ ಸ್ಫೋಟಗಳು ಬ್ಲಾಸ್ಟ್ ಆಗಿವೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇಬ್ಬರು ಉಗ್ರರ ಪೈಕಿ ಆದಿಲ್ ಥೋಕರ್ ಪಾಕಿಸ್ತಾನಕ್ಕೆ ಹೋಗಿ ಉಗ್ರ ತರಬೇತಿ ಪಡೆದುಕೊಂಡು ಬಂದಿದ್ದ ಅನ್ನೋದು ಗೊತ್ತಾಗಿದೆ. ಮತ್ತೊಂದೆಡೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರ ಅಹಸಾನ್ ಉಲ್ ಹಕ್ ಅನ್ನೋನ ಮನೆಯನ್ನು ಸೇನೆ ಕೆಡವಿದೆ. ಪುಲ್ವಾಮಾದ ಮುರ್ರಾನಲ್ಲಿರುವ ಅಹಸಾನ್ ನಿವಾಸವನ್ನ ಅಧಿಕಾರಿಗಳು ಧ್ವಂಸ ಮಾಡಿದ್ದಾರೆ. ಭಾರತೀಯ ಸೇನೆಯ ರಕ್ತ ಕುದಿಯುತ್ತಿರೋ ಹೊತ್ತಲ್ಲಿ ಪಾಕಿಸ್ತಾನ ಗಡಿಯಲ್ಲಿ ಯುದ್ಧಕ್ಕೆ ಪ್ರಚೋದನೆ ಕೊಡ್ತಿದೆ. ಎಲ್ಒಸಿಯಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ನಡೆಸಿದೆ. ಇದಕ್ಕೆ ಪ್ರತ್ಯುತ್ತರ ಕೊಟ್ಟಿರೋ ಭಾರತೀಯ ಸೇನೆ ಪ್ರತಿದಾಳಿ ನಡೆಸಿ ಪಾಪಿಗಳ ಬೆವರಿಳಿಸಿದೆ. ಪಹಲ್ಗಾಮ್ ದಾಳಿಯ ನಂತರ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದೆ. ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷ ಸ್ಥಿತಿ ನಿರ್ಮಾಣವಾಗಿದೆ. ಉಗ್ರರ ಬೇಟೆಗಾಗಿ ಭಾರತೀಯ ಸೇನೆ ಮೂರು ಹಂತದಲ್ಲಿ ಆಪರೇಷನ್ ಶುರು ಮಾಡಿದೆ. ಮೊದಲಿಗೆ ಕಾಶ್ಮೀರದಲ್ಲಿರುವ ಪಾಕ್ ಉಗ್ರರನ್ನ ಸದೆಬಡಿಯುವ ಕಾರ್ಯವಾಗ್ತಿದೆ. ಅಲ್ಲದೆ ಗಡಿಯಲ್ಲಿ ನರಳುವವರ ವಿರುದ್ಧ ಸಮರ ನಡೆಯುತ್ತಿದೆ. ಪಿಒಕೆಯಲ್ಲಿರುವ ಉಗ್ರರ ಅಡಗು ತಾಣಗಳ ಮೇಲೆ ದಾಳಿ ನಡೆಸಲು ಪ್ಲಾನ್ ರೆಡಿಯಾಗ್ತಿದೆ. ಪಾಕಿಸ್ತಾನ ದಾಳಿ ನಡೆಸಿದ್ರೆ ಪ್ರತಿದಾಳಿ ನಡೆಸಲು ಆದೇಶ ನೀಡಲಾಗಿದೆ. ಗಡಿಯುದ್ದಕ್ಕೂ ಭಾರತೀಯ ಸೇನೆ ಕೂಂಬಿಂಗ್ ನಡೆಸ್ತಿದೆ. ಬೈಸರನ್ ದಟ್ಟ ಕಾಡಿನಲ್ಲೂ ದಾಳಿಕೋರರಿಗಾಗಿ ಹುಡುಕಾಟ ನಡೆಯುತ್ತಿದೆ. ಎನ್ಐಎಯಿಂದಲೂ ತನಿಖೆ ಆರಂಭವಾಗಿದ್ದು ಇನ್ನೂರಕ್ಕೂ ಹೆಚ್ಚು ಜನರನ್ನ ವಶಕ್ಕೆ ಪಡೆಯಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಎಸ್ಐಟಿ ತಂಡ ರಚನೆ ಮಾಡಿದೆ. ಪ್ರಧಾನಿ ಮೋದಿ ಉಗ್ರರನ್ನ ಹುಡುಕಿ ಹೊಡೆಯುವ ಶಪಥ ಮಾಡಿದ್ದಾರೆ. ಇದರಿಂದ ಪಾಕಿಸ್ತಾನಕ್ಕೆ ಯುದ್ಧಾತಂಕ ಶುರುವಾಗಿದೆ. ಭಾರತದ ದಾಳಿಯ ಭೀತಿಯಲ್ಲಿ ಪಾಕಿಸ್ತಾನ ಗಡಿಯಲ್ಲಿ ಸೇನೆ ನಿಯೋಜನೆ ಹೆಚ್ಚಿಸಿದೆ. ಪಾಕಿಸ್ತಾನದ ಮೂರು ರಕ್ಷಣಾ ಪಡೆಗಳಿಗೆ ಹೈ ಅಲರ್ಟ್ನಲ್ಲಿ ಇರುವಂತೆ ಸೂಚಿಸಿದೆ. ಭಾರತೀಯ ಸೇನೆ ಜಗತ್ತಿನ ಸೇನೆಗಳ ರ್ಯಾಂಕಿಂಗ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಪಾಕಿಸ್ತಾನ ಸೇನೆ ಹನ್ನೆರಡನೇ ಸ್ಥಾನದಲ್ಲಿದೆ. ಭಾರತ ಹದಿನಾಲ್ಕು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತು ಸಕ್ರಿಯ ಸೇನಾ ಸಿಬ್ಬಂದಿಯನ್ನ ಹೊಂದಿದ್ರೆ ಪಾಕಿಸ್ತಾನ ಬಳಿ ಇರೋದು ಆರೂವರೆ ಲಕ್ಷ ಸೈನಿಕರು. ಭಾರತೀಯ ಸೇನೆಯಲ್ಲಿ ಇಪ್ಪತ್ತೈದು ಲಕ್ಷ ಅರೆಸೇನಾ ಸಿಬ್ಬಂದಿ ಇದ್ರೆ ಪಾಕಿಸ್ತಾನದ ಬಳಿ ಕೇವಲ ಐದು ಲಕ್ಷ ಅರೆಸೇನಾ ಪಡೆ ಸಿಬ್ಬಂದಿ ಇದ್ದಾರೆ.
ಭಾರತೀಯ ಸೇನೆ ನಾಲ್ಕು ಸಾವಿರದ ಇನ್ನೂರ ಒಂದು ಯುದ್ಧ ಟ್ಯಾಂಕ್ ಹೊಂದಿದ್ರೆ ಪಾಕಿಸ್ತಾನ ಸೇನೆ ಬಳಿ ಎರಡು ಸಾವಿರದ ಆರುನೂರ ಇಪ್ಪತ್ತೇಳು ಯುದ್ಧ ಟ್ಯಾಂಕ್ ಇದೆ. ಭಾರತದ ಬಳಿ ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಐವತ್ತು ಶಸ್ತ್ರಾಸ್ತ್ರ ವಾಹನ ಇದ್ರೆ ಪಾಕಿಸ್ತಾನದ ಬಳಿ ಇರೋದು ಐವತ್ತು ಸಾವಿರ ಅಷ್ಟೇ. ಭಾರತೀಯ ಸೇನೆ ಬಳಿ ನಾಲ್ಕು ಸಾವಿರದ ಇನ್ನೂರ ನಾಲ್ಕು ಫಿರಂಗಿ ಇದ್ರೆ ಪಾಕಿಸ್ತಾನದ ಬಳಿ ನಾಲ್ಕು ಸಾವಿರ ಇವೆ. ಭಾರತೀಯ ವಾಯುಪಡೆ ಐನೂರ ಹದಿಮೂರು ಯುದ್ಧ ವಿಮಾನ ಹೊಂದಿದ್ರೆ ಪಾಕಿಸ್ತಾನ ವಾಯುಪಡೆ ಬಳಿ ಮುನ್ನೂರ ಇಪ್ಪತ್ತೆಂಟು ಯುದ್ಧ ವಿಮಾನ ಇದೆ. ಭಾರತೀಯ ವಾಯುಪಡೆಯಲ್ಲಿ ಎಂಟುನೂರ ತೊಂಬತ್ಮೂರು ಹೆಲಿಕಾಪ್ಟರ್ ಇದ್ರೆ ಪಾಕಿಸ್ತಾನದ ಬಳಿ ಮುನ್ನೂರ ಎಪ್ಪತ್ಮೂರು ಹೆಲಿಕಾಪ್ಟರ್ ಇದೆ. ಭಾರತೀಯ ವಾಯುಪಡೆಯಲ್ಲಿ ಐನೂರ ಅರವತ್ತು ಸಾರಿಗೆ ವಿಮಾನ ಹೊಂದಿದ್ರೆ ಪಾಕಿಸ್ತಾನ ಕೇವಲ ಎಂಬತ್ತು ಸಾರಿಗೆ ವಿಮಾನ ಹೊಂದಿದೆ. ಭಾರತೀಯ ವಾಯುಪಡೆಗೆ ರಫೇಲ್ ಫೈಟರ್ ಜೆಟ್ಗಳು ಬಲ ಇದೆ. ಮೂವತ್ತಾರು ರಫೇಲ್ ಫೈಟರ್ ಜೆಟ್ಗಳ ಎರಡು ಸ್ಕ್ವಾಡ್ರನ್ಗಳು ಇವೆ. ರಫೇಲ್ ನಾಲ್ಕು ಪಾಯಿಂಟ್ ಐದನೇ ತಲೆಮಾರಿನ ಬಹು ಕಾರ್ಯಾಚರಣೆಯ ಫೈಟರ್ ಜೆಟ್ ಆಗಿದೆ. ಭಾರತೀಯ ನೌಕಾಪಡೆ ಇನ್ನೂರ ತೊಂಬತ್ಮೂರು ಯುದ್ಧ ನೌಕೆಗಳನ್ನು ಹೊಂದಿದ್ರೆ ಪಾಕಿಸ್ತಾನ ನೂರ ಇಪ್ಪತ್ತೊಂದು ನೌಕೆ ಹೊಂದಿದೆ. ಭಾರತದ ಬಳಿ ಹದಿನೆಂಟು ಜಲಾಂತರ್ಗಾಮಿ ನೌಕೆಗಳು ಇದ್ರೆ ಪಾಕಿಸ್ತಾನದ ಬಳಿ ಕೇವಲ ಎಂಟು ಇವೆ. ಸೇನೆಯ ಎಲ್ಲಾ ವಿಭಾಗದಲ್ಲೂ ಭಾರತ ಪಾಕಿಸ್ತಾನಕ್ಕಿಂತ ಮೇಲುಗೈ ಹೊಂದಿದೆ. ಹೀಗಾಗಿ ಆಲ್ಔಟ್ ಯುದ್ಧ ಅಂತ ಬಡಬಡಿಸ್ತಿರೋ ಪಾಕಿಸ್ತಾನ ಹುಂಬ ಧೈರ್ಯದಲ್ಲಿ ಅಖಾಡಕ್ಕಿಳಿದ್ರೆ ಮುಟ್ಟಿ ನೋಡಿಕೊಳ್ಳುವಂತಹ ಪ್ರಹಾರ ನಡೆಸಲು ಭಾರತ ಸಜ್ಜಾಗಿದೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.